ಹಣಕ್ಕಾಗಿ ಒತ್ತಾಯಿಸುತ್ತಿರುವ ಕೆಲವರಿಂದ ಅಧಿಕೃತ ಕಲ್ಲು ಗಣಿಗಾರಿಕೆಗೆ ತೊಂದರೆಯಾಗುತ್ತಿದೆ. ಕರಡುಬಂಡೆ ಹೊಸಹಳ್ಳಿ ಗ್ರಾಮಸ್ಥ ದೇವಣ್ಣ. ಹಣಕ್ಕಾಗಿ ಒತ್ತಾಯಿಸುತ್ತಿರುವ ಕೆಲವರಿಂದ ಅಧಿಕೃತ ಕಲ್ಲು ಗಣಿಗಾರಿಕೆಗೆ ತೊಂದರೆಯಾಗಿದ್ದು, ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡುವ ಮೂಲಕ ನ್ಯಾಯ ಒದಗಿಸಬೇಕೆಂದು ಕರಡುಬಂಡೆ ಹೊಸಹಳ್ಳಿ ಗ್ರಾಮಸ್ಥ ದೇವಣ್ಣ ಆಗ್ರಹಿಸಿದರು. ಬುಧವಾರ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೋಲಾರ ತಾಲೂಕಿನ ಕರಡುಬಂಡೆ ಗ್ರಾಮದಲ್ಲಿ ಬೆರಳೆಣಿಕೆ ಮಂದಿ ಮುಜೀಬ್ ಕ್ವಾರಿ ನಡೆಸಲು ಅಡ್ಡಿ ಮಾಡುತ್ತಿದ್ದು, ಇದರಿಂದಾಗಿ ಲಾರಿ ಮಾಲೀಕರು, ಚಾಲಕರು, ಕ್ಲೀನರ್ಗಳು, ಜೆಸಿಬಿ, ಇಟಾಚಿ, ಜನರೇಟರ್, ಟಿಪ್ಪರ್ ಮಾಲೀಕರು ಸಂಕಷ್ಟಕ್ಕೀಡಾಗಿದ್ದಾರೆ ಎಂದು ನೊಂದು ನುಡಿದರು. ಐವತ್ತು ಲಕ್ಷ ರು ಸಾಲ ಮಾಡಿ ಫೈನಾನ್ಸ್ನಿಂದ ಪಡೆದುಕೊಂಡಿರುವ ಲಾರಿಗೆ ಪ್ರತಿ ತಿಂಗಳು ಒಂದೂವರೆ ಲಕ್ಷ ರು ಇಎಂಐ ಕಟ್ಟಬೇಕಿದ್ದು, ಕೆಲವರ ಕಿರಿಕಿರಿಯಿಂದ ಸ್ಥಗಿತವಾಗಿರುವ ಗಣಿಗಾರಿಕೆಯಿಂದಾಗಿ ನಮ್ಮ ಬದುಕು ಹಾಳಾಗಿದ್ದು, ಬ್ಯಾಂಕ್ನವರ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗಿದೆ ಎಂದು ಅಳಲು ತೋಡಿಕೊಂಡರು.
ಹೆಸರು. ನಾವು ಅದೇ ಬಂಡೆನಲ್ಲಿ ಕೆಲಸ ಮಾಡೋದು. ನಮ್ಮದು ಲಾರಿ ಇದೆ, ಅಲ್ಲೇ ಬಿಟ್ಟಿದ್ದೀರಿ. ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಲ್ಲಿ. ಆ ಬಂಡೆನಿಂದನೂ ಐದು ಕೋಟಿ ರಾಜಧನ ಹೋಗ್ತದೆ ಒಂದು ವರ್ಷಕ್ಕೆ. ಅದನ್ನು ನಿಲ್ಲಿಸ್ಬೇಕಾದಂತ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಆ ಊರವರೆಲ್ಲ ತೊಂದರೆ ಮಾಡ್ತಾ ಇರೋದು. ಸುಮಾರು ಒಂದು ನಾಲ್ಕರಿಂದ ಐದು ಜನ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬ ತೊಂದರೆ ಆಗಿದೆ. ಲಾರಿ ಕಂತು ಕಟ್ಟೋಕೆ ಕೂಡ ನಮ್ಮಿಂದನೂ ಆಗ್ತಾ ಇಲ್ಲ. ನಮ್ಗೆ ನ್ಯಾಯ ಕೊಡಿಸಿ.
ತೊಂದರೆ ಯಾವ ಥರ ಕೊಡ್ತಾರೆ ಅಲ್ಲಿ?
ಲಾ ಇವಾಗ ನಾನು ಮನೇಲಿ ಇರ್ತೀನಿ, ನಮ್ಮ ಡ್ರೈವರ್ ಲಾರಿ ಲೋಡ್ ಮಾಡ್ಕೊಂಬರ್ತಾನೆ, ಆಚೆ ಬಿಡಲ್ಲ ಗಾಡಿ. ಅವರು ಕಾರು, ಟು ವೀಲರು, ಬೈಕು ತಂದು ಅಡ್ಡ ಮಾಡೋದು, ಜೆ ಸಿ ಬಿನ ಹಳ್ಳ ಹಳ್ಳ ತೋಡಿಸೋದು ಇದೆಲ್ಲ ಮಾಡ್ತಾರೆ. ಹೋದರೆ ಗಾಡಿ ಬಿಡಲ್ಲ, ಏನು ಹೇಳಿದ್ರು ಬಿಡಲ್ಲ. ಆಮೇಲೆ ನೈಟ್ ಹತ್ತು ಹನ್ನೊಂದು ಗಂಟೆ ರಾತ್ರಿಯಲ್ಲಿ ನಾವು ಬೇರೆ ಜೆ ಸಿ ಬಿ ತಂದು ಅವ್ರಿಗೆ ದುಡ್ಡು ಕೊಟ್ಟು ನಾವು ಹೋಗಬೇಕು. ತುಂಬ ಲಾಸ್ ಆಗ್ತಾ ಇದೆ ನಮ್ಗೆ. ವಾರಕ್ಕೆ ಎರಡು ದಿನ ಕೆಲಸ ಮಾಡೋಕೆ ಬಿಡ್ತಾ ಇಲ್ಲ ನಮ್ಮನ್ನ.
ಅಲ್ಲ, ಅವ್ರು ಹೇಳ್ತಾರೆ ಕ್ವಾರಿ.
ನಮ್ಮ ಹೆಸರು ಹರೀಶ್ ಅಂತ ಹೇಳಿ ಸರ್. ನಾವು ತುಂಬ ಬಡವರು. ಅಲ್ಲಿ ಇಲ್ಲಿ ಸಾಲ ಮಾಡಿ ಗಾಡಿ ತಗೊಂಡು ಬಂದು ಹಾಕಿದ್ದೀವಿ. ನೋಡಿದ್ರೆ ಈ ಈ ಥರ ಕೆಲಸ ಕೊಡ್ತಾ ಇದ್ದಾರೆ, ನಮ್ಮ ಜೀವನನೇ ಆಗ್ತಾ ಇಲ್ಲ. ಏನಾದರೂ ಮಾಡಿ ನಿಲ್ಸೋಕೆ ಬರ್ತಾ ಇರ್ತಾರೆ. ಇವಾಗ ನಾನೇನು ಹೇಳೋದಂದರೆ, ನಾವೊಂದು ಹತ್ತು ಜನ ಗಾಡಿ ಹಾಕಿದ್ದೀವಿ. ನಮ್ಮ ಫ್ಯಾಮ್ಲಿ ಹತ್ತು ಜನ ಫ್ಯಾಮ್ಲಿ ಎಷ್ಟು ಜನ ಬದುಕ್ತಾರೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಸರ್ ಅವರು. ಅದರಿಂದ ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು
ಪ್ರತಿದಿನ ತೊಂದರೆ ಕೊಡ್ತಾರೆ ಹೆಂಗೆ?
ಸರ್. ಒಂದು ಮೂರು ದಿನ ಬಿಡ್ತಾರೆ, ನಾಲ್ಕನೇ ದಿನ ಮತ್ತೆ ಬರ್ತಾರೆ.
ದುಡ್ಡು ಕೊಟ್ಟಿಲ್ಲ.
ದುಡ್ಡು ಕೊಡ್ ಯಾವಾಗ ದುಡ್ಡು ಕೊಟ್ಟಿಲ್ಲ ಅವಾಗ ಬರ್ತಾರೆ ಸರ್.
ಸ್ಪೆಸಿಫಿಕ್ ಆಗಿ ಗ್ರಾಮಸ್ಥರು ಎಲ್ರೂನಾ, ಇಲ್ಲಾಂದ್ರೆ
ಇಲ್ಲ ಸರ್, ಐದು
ಇಲ್ಲ ಇಲ್ಲ,
ಯಾರನ್ನ ಒಬ್ಬೊಬ್ಬರು ಮಾತ್ರ?
ಜನ ನಾಲ್ಕು ಜನ ಅಷ್ಟೇ,
ಒಂದು ನಾಲ್ಕು ಜನ ಐದು ಜನ ಗ್ರಾಮಸ್ಥರು ಯಾರು ಇಲ್ಲ.
ನಾಲ್ಕರಿಂದ ಐದು ಜನ
ಒಂದು ನಾಲ್ಕು ಜನ ಐದು ಜನ.
ಇನ್ಯಾರು ಬರೋದಿಲ್ಲ
ಗ್ರಾಮಸ್ಥರು ಯಾರೂ ಬರಲ್ಲ. ಆ ಊರಲ್ಲಿ ಒಂದು ನಾಲ್ಕರಿಂದ ಐದು ಜನ ಬರ್ತಾರಷ್ಟೇ.
ಅಷ್ಟೇ ಸರ್.
ಊರಲ್ಲಿ ಮನೆಗಳು ಸೀಳೋಗಿದೆ, ಅದು ಇದು ಹೇಳ್ತಾರಲ್ಲ, ಅದೇನು?
ಇಲ್ಲ ಸರ್, ಅದೇನಿಲ್ಲ ಸರ್, ಆ ಥರ ಏನಿಲ್ಲ.
ಏನಿಲ್ಲ ಬಿಡಿ ಸರ್, ಆ ಥರ ಏನಿಲ್ಲ ಮೊದಲು.
ಯಾಗ.
ಪಕ್ಕದಲ್ಲಿ ಮಾಡ್ತಾರೆ ಹೇಳೋಣ ಅಲ್ಲೇ.
ಒಂದು ಲಕ್ಷ ಹತ್ತು ಸಾವಿರ ಇ ಎಮ್ ಐ ಕಟ್ಟಬೇಕಣ್ಣ ಒಂದು ಲಾರಿಗೆ. ನಾನು ಇ ಎಮ್ ಐ ಕಟ್ಟಕ್ಕಾಗ್ತಾ ಇಲ್ಲ. ಈ ತಿಂಗಳಲ್ಲಿ ಇ ಎಮ್ ಐ ಕಟ್ಟಿಲ್ಲ ನಾವು. ಏ ಯಾರನ್ನ ಯಾರ ಯಾರನ್ನ ಕೇಳಬೇಕು? ಹೋಗಿ ಹೋಗಿ ಬಂಡೆ ಓನರ್ ಕೇಳಿದ್ರೆ ನಾನೇನಪ್ಪ ಮಾಡಲಿ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ, ನೈಟ್ ಮಾತ್ರ ಓಡಿಸ್ತಾ ಇದ್ದೀರಾ, ಅದು ಇದು ಅಂತ ನೂರೊಂದು ಇದು ಮಾಡ್ತಿದಾರಣ್ಣ.
ಅಲ್ಲಪ್ಪ, ಡೇ ಓಡಿಸಿ ತೊಂದರೆ ಆಗ್ತಾ ಅಂತ ಹೇಳ್ಬಿಟ್ಟು ನೈಟ್ ಓಡಿಸ್ತಾ ಇದ್ರಿ ಅಂತ ಹೇಳು.
ಬ್ಲಾಸ್ಟಿಂಗ್ ಬಗ್ಗೆ ಹೇಳ್ತಾರಣ್ಣ, ನಾವು ಬ್ಲಾಸ್ಟಿಂಗ್ ಬಗ್ಗೆ ಅದು ನಾವು ಮಾತಾಡಬಾರ್ದು. ಯಾಕಂದ್ರೆ ಅಣ್ಣ ಲಿಮಿಟ್ ಅನ್ನೋದು ಇಷ್ಟು ಅಂತ ಲಿಮಿಟ್ ಇದೆ ಸರ್. ಎಲ್ಲ ಬಂದು ಎಲ್ಲ ಚೆಕ್ ಮಾಡಿಕೊಂಡು ಲಿಮಿಟ್ ಎಲ್ಲ ಕ್ರಾಸ್ ಆಗ್ತಾ ಇಲ್ಲ ಅಂತ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಮಾಡಿದ್ರು ನನ್ನ ಮನೆ ಬಿದ್ದೋಗ್ತಾ ಇದೆ, ನನಗೆ ಪರಿಹಾರ ಕೊಡ್ತಾ ಇಲ್ಲ, ಇದೇ ಮಾಡ್ತಾ ಇರೋಣ. ನಮ್ಗೆ ನ್ಯಾಯ ಕೊಡಿಸಿದ್ರಿಂದ.